ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಆಡಿ ಜೋಕರ್. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅನ್ಕೊಂತೀನಿ. ಇವತ್ತು ನಮಗೆ ಒಂದು ತೊಂದರೆ ಒಳಗೆ, ಇಕ್ಕಟ್ಟಿನೊಳಗೆ ಸಿಕ್ಕಾಕೊಂಡಿರು ನಾವು ಒಂದು ಕೆಲವು ಚಾನಲ್ಗಳ ಜೊತೆ ರೀ. ಏನಪ್ಪ ಅಂತಂದ್ರೆ ನಮ್ಮ ಹೊಂಬಾಳೆ ಫಿಲ್ಮ್ಸ್ ಅಂದ್ರೆ ಕನ್ನಡದ ನಮ್ಮ ಹೆಮ್ಮೆಯ ಕನ್ನಡದ ರೀ ಹೊಂಬಾಳೆ ಫಿಲ್ಮ್ಸು. ಅವ್ರದ್ದು ಟ್ರೈಲರ್ ರಿಯಾಕ್ಷನ್ ಆತ್ರಿ, ಟೀಸರ್ ಆತ್ರಿ, ಸಾಂಗ್ ಆತು, ಯಾವುದೇ ರೀತಿ ಯಾವ್ದೇ ಮಾಡಿದ್ರು ರೀ ಅವರು ವಿಡಿಯೋ ಕಾಪಿರೈಟ್ ಇಶ್ಯೂ ಕೊಡ್ತಿದ್ದಿಲ್ಲ ರೀ, ಕಾಪಿರೈಟ್ ಸ್ಟ್ರೈಕ್ ಕೊಡ್ತಿದ್ರು ರೀ. ಎಲ್ಲ ಚೆನ್ನಾಗಿ ಹೊಂಟಿತ್ತು ರೀ, ಚೆನ್ನಾಗಿ ಮಾಡ್ಕೊಂಡು ಹೊಂಟಿದ್ರು. ಬಟ್ ಈಗ ಏನಾಗೈತೆ ಅಂತಂದ್ರೆ, ಮೊನ್ನೆ ನಾನು ಕಾಂತಾರ ಮೂವಿ ರಿಯಾಕ್ಷನ್ ಮಾಡ್ಕೊತ ಹೋದ್ನಲ್ರಿ, ಅವಾಗ ಒಂದು ವಿಡಿಯೋ ಲೆಂತ್ ಹಾಕಿದ್ದೀನಿ ರೀ ನಾನು. ಆ ಲೆಂತ್ ಹಾಕಿದಾಗ ಏನಾಯ್ತು, ವಿಡಿಯೋ ಬ್ಲಾಕ್ ಆತು ರೀ. ಲೆಂತ್ ಹಾಕ್ಬಾರ್ದು ಏನೋ ಡಿಲೀಟ್ ಮಾಡಿ ಒಳ್ಳೆ ಕಾಂತಾರ ಮೂವಿ ಇದನ್ನ ಮಾಡ್ದೆ ನಾನು ನಿಂದ್ರಿಸ್ಬಿಟ್ಟಿನಿ ರೀ. ನಾನು ಅದನ್ನು ಬೇಡ ಬೇಡ ಬಿಡಿದು, ಏನೋ ಪ್ರಾಬ್ಲಮ್ ಆಗುತ್ತೆ, ಚಾನಲ್ಗೆ ಎಫೆಕ್ಟ್ ಆಗುತ್ತೆ ಅಂತಂದು ಹೇಳಿ. ಆದ್ರೆ ಅವ್ರು ಹೊಂಬಾಳೆ ಫಿಲ್ಮ್ಸ್ನವ್ರು ಏನು ಕಾಪಿರೈಟ್ ಸ್ಟ್ರೈಕು ಅದು ಏನು ಕೊಟ್ಟಿಲ್ಲ ರೀ. ಸುಳ್ಳು ಹೇಳ್ಬೇಕಾದ್ರೆ ಯಾಕೆ ಹೇಳ್ಬೇಕು ರೀ, ನಿಮ್ಗೆ ಒಳ್ಳೆ ಸ್ಕ್ರೀನ್ ಮೇಲೆ ನಾ ಹಾಕಿರ್ತೀನಿ ರೀ ಅವ್ರು ಕೊಟ್ಟಿರೋದಂಥ ಕಾಪಿರೈಟ್ ಇಶ್ಯೂನ. ಈಗ ಏನಾಯ್ತಪ್ಪ ಅಂತಂದ್ರೆ ನಮ್ಮ ಕನ್ನಡದ ಹೆಮ್ಮೆಯ ಒಂದು ದಂತಕತೆ ಸಿನಿಮಾ ಕಾಂತಾರದ ಟ್ರೈಲರ್ ರಿಯಾಕ್ಷನ್ ಮಾಡಿ ರೆಡಿ ಮಾಡಿದ್ವಿ ರೀ. ಸೌಂಡು ಇಟ್ಟು ನೋಡಿದ್ದೀನಿ ರೀ, ಒಳ್ಳೆ ಸೌಂಡು ಮ್ಯೂಸಿಕ್ಕಿನ ಸಂಬಂಧ ಆಗತೈತೆ ಅಂತ ಮ್ಯೂಟ್ ಮಾಡಿ ನೋಡಿದ್ದೀನಿ ರೀ. ವಿಡಿಯೋ ಪದೇ ಪದೇ ಬ್ಲಾಕ್ ಆಗಕೈತೆ ರೀ. ಸೊ ಅವಾಗ ಅನಿಸ್ತಾರೆ ನಂಗೆ, ಇಲ್ಲ ನಾನು ಹೊಂಬಾಳೆ ಫಿಲ್ಮ್ಸ್ನವ್ರಿಗೆ ಏನೋ ಇದನ್ನು ಮಿಸ್ಟೇಕ್ ಮಾಡೀನಿ, ಏನೋ ತಪ್ಪು ಮಾಡಿ ನಾನು, ಹಂಗಾಗಿ ನಾ ಇವತ್ತು ವಿಡಿಯೋ ಮಾಡಿ ಕೆಟ್ಟ ನಮ್ಮ ಹೊಂಬಾಳೆ ಫಿಲ್ಮ್ಸ್ನವ್ರಿಗೆ ಮುಟ್ಟಿಸ್ಬೇಕು. ನಾವು ಕೈ ಮುಗಿದು ಕೇಳ್ಕೊತೀನಿ ರೀ ನಾನು ನಿಮ್ಗೆ. ನಾವು ಹೊಂಬಾಳೆ ಫಿಲ್ಮ್ಸ್ನ ಎಲ್ಲ ಟೀಮ್ಗಳಿಗೆ ಆತು, ಮ್ಯಾನೇಜರ್ ಆತು, ಹೆಡ್ ಮ್ಯಾನೇಜರ್ಗೆ ಆತು, ಎಲ್ಲರಿಗೂ ಕೇಳ್ಕೊತೀನಿ ರೀ. ಏನಪ್ಪ ಅಂತಂದ್ರೆ ಸಮಸ್ಯೆ ರೀ, ನಾವು ಕನ್ನಡದವ್ರಿ, ನಂಗೆ ಅದ್ರೊಳಗೆ ಅಷ್ಟು ಮಾಹಿತಿ ಗೊತ್ತಿದ್ದಿಲ್ಲ ರೀ. ಆ ಥರ ವಿಡಿಯೋ ಬ್ಲಾಕ್ ಹೋದಾತು ಏನೋ ಆಯ್ತು ರೀ, ಅದು ಬೈ ಮಿಸ್ಟೇಕ್ ನಮ್ಮ ಕಡೆಯಿಂದ ತಪ್ಪಾಗೈತೆ ರೀ. ನಾವು ಕಾಂತಾರ ಸಿನಿಮಾದ್ದು ಟ್ರೈಲರ್ ಇದನ್ನು ಮಾಡಾಕತ್ತಿದ್ರು, ಅವಾಗ ವಿಡಿಯೋ ಅದು ಬ್ಲಾಕ್ ಆಯ್ತು ರೀ. ನಾನು ಸಿನಿಮಾದ ಅಷ್ಟ ಮಾಡಿದ್ರೆ ಇದಾಗತ್ತಂತ ಅನ್ಕೊಂಡಿದ್ದೀನಿ ರೀ. ಸೊ ಇವತ್ತು ನಾನು ಮೊನ್ನೆ ನೀವು ಬಿಟ್ರಿ ಅಲ್ರಿ, ಅದು ಕಾಂತಾರ ಟ್ರೈಲರ್ ಅದನ್ನು ಮಾಡಿ ಹಾಕಿದ್ದೀನಿ ರೀ, ಅದು ಬ್ಲಾಕ್ ಐತ್ರಿ ಆಲ್ರೆಡಿ. ನಿಜ ಹೇಳ್ಬೇಕಂತಂದ್ರೆ ಸ್ಕ್ರೀನ್ ಮ್ಯಾಗ ಹಾಕ್ತೀನಿ ನೋಡ್ರಿ, ಬೇಕಾರೆ ನೋಡ್ರಿ. ಇದಾರೆ ಅದು ಈ ಥರ ಬರಾಕತೈತ್ರಿ. ಸೊ ವಿಡಿಯೋ ಡಿಲೀಟ್ ಮಾಡೀನಿ ರೀ ನಾನು ಆಗಲೇ, ಮತ್ತು ಏನಾರ ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕೆ ರೀ. ಪ್ರೈವೇಟಾಗಿ ಇಟ್ಟಿದ್ದೀನಿ ರೀ, ಬಟ್ ಇರಂಗಿಲ್ಲ ಯಾಕೆ ಬೇಕಂತಂದು ಡಿಲೀಟ್ ಮಾಡೀನಿ ರೀ. ನೋಟಿಫಿಕೇಶನ್ ಬಿಟ್ಟಿದ್ದೈತೆ ನೋಡ್ರಿ ytstudio.comನಾಗ ರೀ. ಇದಾರೆ ಈ ಥರ ಬಂತು ರೀ. ಇದರಿಂದ ಚೆನ್ನಾಗಿ ಎಫೆಕ್ಟ್ ಆಗುತ್ತೆ ಅಂತ ಕೆಲವು ಯೂಟ್ಯೂಬರ್ಸ್ ಅದನ್ನು ಹೇಳಿದ್ರಿ. ಇನ್ನೊಂದು ಅವ್ರು ನಮ್ಗೆ ಯೂಟ್ಯೂಬರ್ಸ್ ಏನು ಹೇಳಿದ್ರಪ್ಪ ಅಂತಂದ್ರೆ, ನೀನು ಹೊಂಬಾಳೆ ಫಿಲ್ಮ್ಸ್ನವ್ರಿಗೆ ಒಂದು ವಿಡಿಯೋ ಮಾಡು, ಅವ್ರ ID ಅದನ್ನು ಮೆನ್ಷನ್ ಮಾಡು, ಮಾಡ್ಕೇಟ ಅವ್ರ ಕಡೆ ಪರ್ಮಿಷನ್ ತಗೋ, ಆ ಥರ ಮಾಡೋದು ತಪ್ಪಾಗತ್ತೆ, ಅವ್ರು ಪರ್ಚೇಸಿಂಗ್ ಮಾಡಿರ್ತಾರೆ, ನೀವು ಆ ಥರ ಬರ್ಗನ್ ವಿಡಿಯೋ ಹಾಕ್ಕೊಳ್ಳೋದಾತು ಇದನ್ನು ಮಾಡೋದಾತು ತಪ್ಪಾಗತ್ತ ಅಂತಂದ್ರೆ. ನಂಗೆ ಏನಪ್ಪ ಅಂತಂದ್ರೆ ರಿಯಾಕ್ಷನ್ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಕಡೆ ಮಾಡ್ತಾರಲ್ರಿ. ಈಗ ನೀವೆಲ್ಲ ದೊಡ್ಡ ಮಟ್ಟದಾಗ ಇದೀರಿ, ನೀವು ಹೊಂಬಾಳೆ ಫಿಲ್ಮ್ಸ್ ಆತು, ನೀವು ಯಾರಾತು, ನಮ್ಮ ಕನ್ನಡದ ಆನಂದಡಿ ಆತು ರೀ, ಎಲ್ಲ ದೊಡ್ಡ ದೊಡ್ಡ ಮಟ್ಟದೊಳಗೆ ಇದೀರಿ ನೀವು. ಸೊ ನೀವು ನಿಮ್ಮ ಕಡೆ ಪರ್ಮಿಷನ್ ಕೇಳಕ್ಕೆ ಬರ್ಬೇಕಂದ್ರೆ ನಾವೆಲ್ಲರೂ ಸುಮ್ಮನೆ ಏನೋ ಒಂದು ಹಳ್ಳಿ ಒಳಗೆ ಕುಂತು ವಿಡಿಯೋ ಮಾಡಾಕತ್ತವ್ರು ನಾನು.
ಸೊ ಅಲ್ಲಿ ತನಕ ಬಂದು ಅವ್ರಿಗೆ ಹೆಂಗೆ ಕೇಳೋದಾಗತ್ತ? ಎಲ್ಲರೂ ಹಂಗೆ ಮಾಡ್ತಾರ, ಮಾಡಿ ಹಾಕ್ತಾರ. ಅವ್ರಿಗೆ ಏನೋ ಇದು ಬಂದ್ರೆ ಇದನ್ನ ಆಗ್ಬೋದು, ಅವ್ರೇನು ಆ ಥರ ಕೊಡಲ್ಲ, ದೊಡ್ಡ ರೇಂಜಿನಾಗ ಅದಾರ ಅವರೆಲ್ಲ ಅಂತಂದು ನಾ ಅನ್ಕೊಂಡಿದ್ದೀನಿ ರೀ. ಬಟ್ ಇದು ಪರ್ಮಿಷನ್ ತೊಗೊಳೋದು ಅದೇನು ಗೊತ್ತಿದ್ದಿಲ್ಲ ರೀ. ಸೊ ನಾನು ಇದೊಂದು ಸಲ ಆ ಥರ ಹಾಕಿದ್ದು ತಪ್ಪಾಗೈತೆ ರೀ. ಸೊ ಈಗ ಏನು ಕೇಳ್ಕೊಂತೀನಿ ಅಂದ್ರೆ, ಹೊಂಬಾಳೆ ಫಿಲಮ್ಸ್ ನನ್ನ ಕಡೆಯಿಂದ, ನಾನೊಬ್ಬ ಕನ್ನಡದವ್ರಿ, ಕನ್ನಡದೊಳಗೆ ಯಾರು <laughs> ರಿಯಾಕ್ಟ್ ಮಾಡಿಲ್ಲ ರೀ ಇಷ್ಟು ದಿನ. ಆ ಥರ ನಿಜ ಹೇಳ್ತೀನಿ ರೀ, ನಾನು ಕೈ ಮುಗಿ ಕೇಳ್ಕೊಂತೀನಿ ರೀ. ಕನ್ನಡದಾಗ ಏನೋ ಹೊಸ್ದಾಗಿ ಒಂದು ಸ್ಟಾರ್ಟ್ ಮಾಡೀನಿ ರೀ ನಾನು. ಈ ದಯವಿಟ್ಟು ಹೊಂಬಾಳೆ ಫಿಲ್ಮ್ಸ್ನವ್ರು ನಂಗೆ ಟ್ರೈಲರು, ಟೀಸರ್ ಆತು, ಸಾಂಗ್ಗಳಿಗೆ ಆತು, ಮೂವಿ ರಿಯಾಕ್ಷನ್ ಅಂತ ಮಾಡಂಗಿಲ್ಲ ರೀ ನಾನು. ಮಾಡಿದ್ರೂ ಬೇರೆ ಇದ್ರೊಳಗೆ ಇದ್ದಿದ್ದು ಮಾಡ್ತೀನಿ ರೀ ಬೇಕಾರೆ. ದಯವಿಟ್ಟು ಸಾಂಗ್ ಆತ್ರಿ, ಒಂದು ಟೀಸರು, ಟ್ರೈಲರ್ ಏನೋ ಬರಲಿ ರೀ, ಬಂದಿದ್ದು ಒಂದು ಸ್ವಲ್ಪ ಸಣ್ಣ ಪುಟ್ಟ ಮಾಡ್ಕೊಂಡು ಹೋಗ್ತೀನಿ ರೀ. ನಾನು ಒಬ್ಬ ಬಡ ಯೂಟ್ಯೂಬರ್ಸ್ ರೀ, ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡೀನಿ ರೀ. ಎಲ್ಲ ಲೈಟ್ ಗೀಟ್ಸ್ ತರಿಸಿ ಎಲ್ಲ ಎಲ್ಲ ಭಾಳ ಅಂದ್ರೆ ಭಾಳ ತೊಂದರೆ ಒಳಗೆ ಅದೇನಿ ರೀ ನಾ ಈಗ. ದಯವಿಟ್ಟು ನಂಗೆ ಯಾವುದೇ ವಿಡಿಯೋ ಹಾಕ್ಲಿ, ಏನು ಮಾಡಿ ಒಂದು ಸ್ವಲ್ಪ ಪರ್ಮಿಷನ್ ಕೊಡಿರಿ. ನಿಮ್ಮ ಋಣದಾಗ ನಾನು ಇರ್ತೀನಿ ರೀ. ಇದ ಒಂದು ನಾನು ನಿಮಗೆ ಕೇಳ್ಕೊಳೋದು. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ರೀ ನಾನು ನಿಮ್ಗೆ. ನಮ್ಮ ಹೊಂಬಾಳೆ ಫಿಲಮ್ಸ್ನವ್ರು ನಮ್ಗೆ ಪರ್ಮಿಷನ್ ಕೊಡ್ಬೇಕಂತ ಕೇಳ್ಕೊತೀನಿ ರೀ. ಇದು ಬಿಟ್ರೆ ಬೇರೆ ಏನೂ ಇಲ್ಲ ರೀ. ನಾವು ನಿಮ್ಮ ಕನ್ನಡದವ್ರ, ನೀವು ನಮ್ಮ ಕನ್ನಡದವ್ರ ರೀ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಗೆ ನಿಮ್ಮ ಮ್ಯಾಗ ಐತ್ರಿ ನಮ್ಗೆ. ನೀವು ಅಂತಂದ್ರೆ ನಮ್ಗೆ ಒಂದು ದೊಡ್ಡ ಇದು ರೀ. ಯಾಕಪ್ಪ ಅಂತಂದ್ರೆ ಈಗ ಹೊಂಬಾಳೆ ಫಿಲಮ್ಸ್ ಅಂತಂದ್ರೆ ಕನ್ನಡದವ್ರು ಅಂತಂದು ಪಬ್ಲಿಸಿಟಿ ಮಾಡ್ದಂಥವ್ರು ನೀವು, ಇಡೀ ಜಗತ್ತಿಗೆ ತೋರಿಸ್ದಂಥವ್ರು ನೀವು, ಕನ್ನಡದವ್ರು ಕನ್ನಡದವ್ರು ಅಂತಂದೇಳಿ. ಅಂಥವ್ರು ಇವತ್ತಿಗೆ ಒಬ್ಬ ಕನ್ನಡ ಒಬ್ಬ ಸಣ್ಣ ಯೂಟ್ಯೂಬರ್ಸಿಗೆ ತೊಂದರೆ ಮಾಡಬೇಡ್ರಿ, ದಯವಿಟ್ಟು ಕೇಳ್ಕೊಂತೀನಿ ರೀ. ನಂಗೆ ಅನುಮತಿ ಮಾಡಿಕೊಡ್ರಿ ಅಂತಂದು ಹೇಳ್ಕೊಂತ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ರೀ. ನಮಸ್ಕಾರ, ಧನ್ಯವಾದಗಳು.